ಅರವತ್ತೊಕ್ಲು ಗ್ರಾಮದ ದೇವಾ ಕಾಲೋನಿಯ ಕಸ ವಿಲೇವಾರಿ ಘಟಕದಲ್ಲಿ ಬೆಂಕಿ ಅನಾಹುತ. ರಾತ್ರಿಯ ವೇಳೆ ಕಾಣಿಸಿಕೊಂಡ ಬೆಂಕಿ, ಹೊತ್ತಿ ಉರಿದ ಸಾಮಗ್ರಿಗಳು. ಘಟನಾ ಸ್ಥಳಕ್ಕೆ ದೌಡಾಯಿಸಿದ ಅರವತ್ತೊಕ್ಕಲು ಝೋನಲ್ ಕಾಂಗ್ರೆಸ್ ಅಧ್ಯಕ್ಷ. ಅಗ್ನಿಶಾಮಕ ದಳದ ಸಿಬ್ಬಂದಿಗಳನ್ನು ಕರೆಸುವಲ್ಲಿ ಯಶಸ್ವಿಯಾದ ತೀತಿಮಾಡ ಯಶ್ವಿನ್. ಶಾಸಕ ಪೊನ್ನಣ್ಣನವರ ನಿರ್ದೇಶನದ ಮೇರೆ ಕ್ರಮಕ್ಕೆ ಮುಂದಾದ ಅಧಿಕಾರಿಗಳು. ಕಸ ವಿಲೇವಾರಿ ಘಟಕದ ಅನತಿ ದೂರದಲ್ಲಿರುವ ಗುಡಿಸಲು ವಾಸಿಗಳು ಬಹುದೊಡ್ಡ ಅನಾಹುತವನ್ನು ತಪ್ಪಿಸುವಲ್ಲಿ ಯಶಸ್ವಿಯಾದ ತೀತಮಾಡ ಯಶ್ವಿನ್. ಹಳ್ಳಿಗಟ್ಟು ಗ್ರಾಮದಲ್ಲಿರುವ ಕಸ ವಿಲೇವಾರಿ ಘಟಕ ಬೆಂಕಿಯನ್ನು ಹತೋಟಿಗೆ ತರುವಲ್ಲಿ ಯಶಸ್ವಿಯಾದ ಗೋಣಿಕೊಪ್ಪ ಅಗ್ನಿಶಾಮಕ ದಳ. ದಟ್ಟವಾದ ಹೊಗೆಯೊಂದಿಗೆ ಹೊತ್ತಿ ಉರಿದ ಶೇಖರಿಸಿಟ್ಟಿದ್ದ ಪ್ಲಾಸ್ಟಿಕ್ ಸಾಮಗ್ರಿಗಳು.
ಹಾಂ, ಆಸ್ ಪರ್.
ಸೀಟ್ ಸೀಟ್ ಕೊಡ್ಬೇಡಿ, ಕೀಟ ಇರ್ತಲ್ಲ ಬಡ್ಡ ಅಂತವೆ.
ಇಲ್ಲೆಲ್ಲ ಉಂಟು.
പൊട്ടിയല്ല ಎಲ್ಲ ಸಾಮಾನು.
ನೀವು ಮಂಡಲ ಕಡೆ ತಪ್ಪಂತ ತಗೋತಾನೆ ಗೇಟ್ ಮಾಡಿಸಿ ಅಲ್ಲಿ ಲಾಕ್ ಮಾಡುವ.
ಇಲ್ಲ ಇಕ್ಕ ಪೊನ್ನಣ್ಣ ಕೂಡ ತಕ್ಕ ಬಂದೆ ಪಂಚಾಯತಿ ಕೊಂಡೊಂದು ಕ್ಯಾಮರಾ ದಂಡು ಬೀಗ ಗೇಟ್ಗೆ ಎಲ್ಲ ಮಾಡಿಸೋಡಿ ದಾರು ನುಗ್ಗೋ ವಿಷಯ ಇಲ್ಲ. ಅಣೆ ಅರ್ಜೆಂಟ್ ಮಾಡಂಗೈತೆ ಇಕ್ಕ ಬೇರೆ ಬೇರೆ ವ್ಯವಹಾರ ಉಳದು ಅನೇ ಟಕ್ಕನ್ ಫೋನ್ ಮಾಡ ಇನ್ನೇ ಆಯ್ತು ಅಂದು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.